Hi friends, welcome back to Nisha cooking channel. ಇವತ್ತು ನೋಡಿರಿ, ನಾನು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಆಮೇಲೆ ಸೀಸನಲ್ chutney ಅಂತಲೇ ಹೇಳ್ಬೋದು ಇದಕ್ಕೆ. ಯಾಕಂದರೆ ಇವಾಗ ಈ ಚಳಿಗಾಲಕ್ಕೆ ಏನು ನೋಡಿರಿ, ಮೆಣಸಿನ್ಕಾಯಿ ಹಣ್ಣಾಗಿರುತ್ತೆ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತೀವಿ ನಾವು ಹೊಲದಲ್ಲಿ, ಅದು ಹಣ್ಣಾಗಿರುತ್ತೆ. ಅದರಿಂದ ಒಂದು chutney recipe ನ ನಾನಿವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಅಂದರೆ ಹಣ್ಣು ಮೆಣಸಿನ್ಕಾಯಿನ chutney. ಇದನ್ನು ಮಸಾಲೆ ದೋಸೆಗೂ ನೀವು ಇದನ್ನು ಯೂಸ್ ಮಾಡ್ಬೋದು. ಬಿಸಿ ಬಿಸಿ ಅನ್ನಕ್ಕೆ ರೊಟ್ಟಿ ಜೊತೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಉತ್ತರ ಕರ್ನಾಟಕದ ಸೂಪರ್ ಫೇಶ್ ಫೇಮಸ್ ಆದಂಥ chutney ಇದು. ಇದನ್ನು ಮಾಡೋದಕ್ಕೆ ನಾನಿಲ್ಲಿ ಹುಣಸೆಹಣ್ಣನ್ನು ನೆನೆ ಇಟ್ಟಿದ್ದೀನಿ, ಕೊತ್ತಂಬರಿ ಸೊಪ್ಪು, ಒಂದೆರಡು ಗಡ್ಡೆ ಬೆಳ್ಳುಳ್ಳಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಹಣ್ಣು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ ಮತ್ತು ಸ್ವಲ್ಪ ಜೀರಿಗೆನ ಹಾಕಬೇಕು. ಫಸ್ಟು ಇಲ್ಲಿ ನಾವು ಮೆಣಸಿನ್ಕಾಯಿನ ಹುರ್ಕೊಂಬರೋಣ. ಮೆಣಸಿನ್ಕಾಯಿ ತುಂಬ ಉದ್ದ ಇದ್ದರೆ ಈ ಥರ ಸ್ವಲ್ಪ ಕಟ್ ಮಾಡಿ ಹಾಕ್ರಿ, ಆವಾಗ ಚೆನ್ನಾಗಿ ಹುರಿಯುತ್ತೆ. ಕಡಾಯಿ ಬಿಸಿ ಮಾಡಿ ಈಗ ಹುರಿಯೋಕ್ಕಿಡೋಣ. ಜಾಸ್ತಿ ಹೊತ್ತು ಹುರಿಯೋ ಅವಶ್ಯಕತೆ ಏನಿರಲ್ಲ, ಸ್ವಲ್ಪ ಫ್ರೈ ಆದರೆ ಸಾಕು, ಚೆನ್ನಾಗಿರುತ್ತೆ ಟೇಸ್ಟ್. ಅವಾಗ ನಾವು ಈ chutney ನ ಈ ಸೀಸನ್ ಮುಗಿಯೋವರೆಗೂ ಮಾಡ್ತಾ ಇರ್ತೀವಿ. ಆಮೇಲೆ ಮ ಒಣ ಮೆಣಸಿನ್ಕಾಯಿ ಇದ್ದರೆ ಅದನ್ನು ಸ್ವಲ್ಪ ಹೊತ್ತು ಬಿಸಿನೀರಲ್ಲಿ ನೆನೆ ಹಾಕಿ ಮಾಡ್ತೀವಿ. ಅದನ್ನು ಸಹಿತ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ ಮುಂದಿನ ವಿಡಿಯೋಗಳಲ್ಲಿ. ಇವಾಗ ಹಣ್ಣು ಮೆಣಸಿನ್ಕಾಯಿದು ಮಾಡ್ತಾಯಿದ್ದೀನಿ ನೋಡಿರಿ. ಖಾರ ಇರಲ್ಲ, ಆದರೆ ಕಲರ್ ತುಂಬ ಚೆನ್ನಾಗಿ ಇರುತ್ತೆ ಇದು ಬ್ಯಾಡಗಿ ಮೆಣಸಿನ್ಕಾಯಿ. ಈಗ ಇದನ್ನು ಸ್ವಲ್ಪ ಹುರ್ಕೊಳ್ಳೋಣ ಚೆನ್ನಾಗಿ. ತುಂಬ ಟೇಸ್ಟಿಯಾಗಿರುತ್ತೆ ನೋಡಿರಿ ಇದು. ದೋಸೆಗಂತೂ ನೀವು ಮಸಾಲೆ ದೋಸೆಗೆ ಯೂಸ್ ಮಾಡೋ ಖಾರ ಖಾರ ಯೂಸ್ ಮಾಡ್ತೀವಲ್ಲ, ಅದಕ್ಕೆ ಅದನ್ನು ಸಹಿತ ಅದಕ್ಕೂ ಇದನ್ನು ನೀವು ಯೂಸ್ ಮಾಡ್ಬೋದು ನೋಡಿರಿ. ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ಆದಂಥ ಹಣ್ಣು ಮೆಣಸಿನ್ಕಾಯಿ chutney ಇವತ್ತು ನೋಡ್ಕೊಳ್ರಿ, ನೀವು ಕೂಡ ಮಾಡ್ಕೊಂಡು ತಿಂದು ನೋಡಿರಿ. ಈ ವಿಡಿಯೋ ರೆಸಿಪಿ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋಗೋಸ್ಕರ ಸಬ್ಸ್ಕ್ರೈಬ್ ಮಾಡಿಕೊಂಡ್ರು ಬೆಲ್ ಐಕನ್ನ ಪ್ರೆಸ್ ಮಾಡಿ, ಆವಾಗ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವಾಗ ಇದು ಮೆಣಸಿನ್ಕಾಯಿ ಹುರಿದಿದೆ, ಇದನ್ನು ಒಂದು ಪ್ಲೇಟಿಗೆ ತೆಗೆದು ತಣ್ಣಗಾಗಕ್ಕೆ ಬಿಡೋಣ. ಈಗ ನೋಡಿರಿ, ಅದೇ ಕಡಾಯಿಗೆ ನಾನು ಒಂದು ಸ್ಪೂನಷ್ಟು ಜೀರಿಗೆನ ಹಾಕಿ ಹುರಿತಾ ಇದ್ದೀನಿ. ಜೀರಿಗೆ ಸ್ವಲ್ಪ ಅದೇ ಬಿಸಿಯಲ್ಲೇ ಹುರ್ಕೊಳ್ರಿ, ಸಾಕಾಗುತ್ತೆ. ಮೊದಲೇ ಕಡಾಯಿ ಬಿಸಿ ಇರುತ್ತಲ್ವ, ಅದರಲ್ಲಿ ಸ್ವಲ್ಪ ಹೊತ್ತು ಹುರಿದ್ರೆ ಸಾಕು. ಈ ಜೀರಿಗೆ ಒಳ್ಳೆ ಘಮ ಕೊಡುತ್ತೆ chutney ಗೆ. ಸಾಕು, ಇಷ್ಟು ಹುರಿದ್ರೆ ಸಾಕು ನೋಡಿರಿ. ಇವಾಗ ಇದನ್ನು ಆಫ್ ಮಾಡಿ ಇದನ್ನು ಸಹಿತ ಹುರಿದಂಥ ಮೆಣಸಿನ್ಕಾಯಿಗೆ ಆ್ಯಡ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿರಿ, ನಾನು chutney ಗೆ ಏನೇನೋ ಹಾಕ್ತಾಯಿದ್ದೀನಿ ಅಂಥೇಳಿ. ಹುರಿದಂಥ ಮೆಣಸಿನ್ಕಾಯಿ, ಆಮೇಲೆ ರುಚಿಗೆ ಬೆಲ್ಲ ಮತ್ತು ಉಪ್ಪು ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು. ಈಗ ಫಸ್ಟು ನಾನು ಜಾರಿಗೆ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಇದು ಜಾಸ್ತಿ ಇರೋದ್ರಿಂದ ನಾನು ಎರಡು ಸ್ಟೆಪ್ಪು ಹಾಕ್ತೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಉಪ್ಪು ನೋಡಿ ಹಾಕಿರಿ. ಅವಾಗ ಈಗ ನೋಡಿರಿ ಬೆಳ್ಳುಳ್ಳಿ ಹಾಕ್ಕೊಳ್ರಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ರಿ, ಟೇಸ್ಟ್ ಚೆನ್ನಾಗಿರುತ್ತೆ. ಆಮೇಲೆ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನಾನು ನೆನೆ ಇಟ್ಟಿದ್ದೆ, ಆ ಹುಣಸೆ ಹಣ್ಣನ್ನು ಹಾಕ್ಕೊಳ್ರಿ. ಆಮೇಲೆ ಹುಳಿಗೆ ಸ್ವಲ್ಪ ಬೆಲ್ಲ ಹಾಕ್ರಿ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿಬಿಟ್ಟು ಹಾಕ್ಕೊಳ್ರಿ. ಇದಿಷ್ಟನ್ನು ನಾವು ನೀರು ಸಣ್ಣ ಜಾರ್ನಲ್ಲಾದರೆ ಬೇಗ ಸಣ್ಣಗಾಗುತ್ತೆ, ಆಮೇಲೆ ತುಂಬ ಚೆನ್ನಾಗಿ ನೈಸ್ ಆಗುತ್ತೆ ನೋಡಿರಿ. ಅಂದರೆ ನೀರು ಹಾಕ್ದೇ ನಾವು ಗ್ರೈಂಡ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ chutney. ಆಮೇಲೆ ನೋಡಿರಿ, ತುಂಬ ದಿನ ನೀವು ಇದನ್ನು ಸ್ಟೋರ್ ಮಾಡ್ಬೋದು. ಒಂದು ಹದಿನೈದು ಇಪ್ಪತ್ತು ದಿನ ಇಟ್ಟರೆ ಏನೂ ಆಗೋದಿಲ್ಲ ನೋಡಿರಿ. ಹೀಗೆ ಬೀಜ ಫುಲ್ ನೈ ನೈಸ್ ಆಗಬೇಕು ಎಲ್ಲ. ಅದು ಮೆಣಸಿನ್ಕಾಯಿ ಬೀಜ ಏನಿರುತ್ತೆ ಅದು ಬೀಜ ಬೀಜ ಕಾಣಬಾರ್ದು. ಆ ರೀತಿ ನೀವು ಇದನ್ನು ನೈಸಾಗಿ ಗ್ರೈಂಡ್ ಮಾಡಿಕೊಳ್ರಿ. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ chutney ನ. ತುಂಬ ರುಚಿಯಾದಂತಹ ಹಣ್ಣು ಮೆಣಸಿನ್ಕಾಯಿ chutney. ಇದನ್ನು ಎಲ್ಲದಕ್ಕೂ ನೀವು ಯೂಸ್ ಮಾಡ್ಬೋದು ನೋಡಿರಿ, ತುಂಬ ರುಚಿಯಾಗಿರುತ್ತೆ. ನೀವು ಇದನ್ನು ಒಂದ್ಸರಿ ಮಾಡ್ಕೊಂಡು ತಿಂದು ನೋಡಿರಿ. ಇಷ್ಟ ಅನಿಸಿದರೆ ಲೈಕ್ಸ್ ಆ್ಯಂಡ್ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ.